ಇನ್ನು ಡಿ ಕೆ ಶಿವಕುಮಾರ್ ಅವರು kumaraswamy ಮಾತಿಗೆ ಸಂಬಂಧಪಟ್ಟಂತೆ ರಿಪ್ಲೈ ಮಾಡಿದ್ದಾರೆ. ನನ್ ಬೈದ್ರೆ kumaraswamy ಗೆ ಏನೋ ಖುಷಿ, ಅವ್ರ ಖುಷಿಗೆ ಏನೇನೋ ಮಾತಾಡ್ತಾರೆ, ಮಾತಾಡದೆ ಅಂದ್ರೆ ಈಗ ಅವರಿಗೆ ನನ್ ಬಗ್ಗೆ ಮಾತಾಡದೆ ಒಂದ್ ರೀತಿ ಖುಷಿ, ಮಾತಾಡ್ಕೊಳ್ಳಿ ಬಿಡಿ, ಆ ಖುಷಿಯಿಂದಾದ್ರೂ ಆರೋಗ್ಯ ಸುಧಾರಿಸುತ್ತೆ, ಮಾತ್ನಾಡ್ಲಿ, ನನಗೆ kumaraswamy ಅವರ ಆರೋಗ್ಯ ಸುಧಾರಿಸ್ಬೇಕು. ಎಚ್ ಡಿ ಕೆಗೆ ಈ ರೀತಿಯಾಗಿ ಸಾಫ್ಟ್ ಆಗಿ ಟಾಂಟ್ ಕೊಟ್ಟಿದ್ದಾರೆ D C M D K Shivakumar. S H D ಕೆಗೆ soft ಆಗಿ ಟಾಂಟ್ ಕೊಟ್ಟಿದ್ದಾರೆ ಅಥವಾ ಟಾಂಗ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಅವರ ಆರೋಗ್ಯದ ವಿಚಾರವನ್ನ ಹೊರತಂದು ಕಾಲೆಳೆಯುವ ಪ್ರಯತ್ನ ಆಗಿದೆ ಡಿ ಕೆ ಶಿವಕುಮಾರ್ ಅವ್ರ ಕಡೆಯಿಂದ. ಅವ್ರಿಗೆ ನನ್ನ ಬಗ್ಗೆ ಮಾತಾಡದೆ ಖುಷಿ, ಅದಕ್ಕೆ ಏನೇನೋ ಮಾತಾಡ್ತಿರ್ತಾರೆ, ಮಾತಾಡ್ಲಿ ಬಿಡಿ, ಅದು ಅವ್ರ ಖುಷಿ, ಅವ್ರು ಮಾತಾಡ್ಕೊಳ್ಳಿ. ನನ್ಗೆ ಅಲ್ಟಿಮೇಟ್ ಆಗಿ ಬೇಕಾಗಿರೋದು kumaraswamy ಅವರು ಆರೋಗ್ಯ ಸುಧಾರಿಸ್ಕೋಬೇಕು, ಆ ಖುಷಿಯಿಂದ ಆರೋಗ್ಯ ಸುಧಾರಿಸುತ್ತೆ ನನ್ನ ಬಗ್ಗೆ ಮಾತಾಡಿದ್ರೆ ಅಂದ್ರೆ ಮಾತಾಡ್ಕೊಳ್ಳಿ, ಆರೋಗ್ಯ kumaraswamy ಅವರ ಆರೋಗ್ಯ ಸುಧಾರಿಸ್ಬೇಕು ನನ್ಗಷ್ಟೇ ಅಂತ ಕಾಲೆಳೆಯುವ ಪ್ರಯತ್ನವನ್ನ ಮಾಡಿದ್ದಾರೆ D C M D K Shivakumar.
Kumaraswamy ಅವ್ರನ್ನ ನಾನು ಗಮನಿಸ್ತಾ ಇದ್ದೀನಿ. ಪಾಪ ಅವ್ರಿಗೆ ಖುಷಿಗೆ ಏನು ಬೇಕಾದ್ರೂ ಮಾತಾಡಲಿ, ಅವ್ರ ಖುಷಿಯಿಂದ ಅವ್ರ ಆರೋಗ್ಯ ಸುಧಾರಣೆ ಆಗಲಿ. ನನಗೆ ಫಸ್ಟು ಅವ್ರ ಆರೋಗ್ಯ ಸುಧಾರಣೆ. ನನಗೆ ಬೈಯೋದ್ರಿಂದ, ನನ್ನ ಬಗ್ಗೆ ಆರೋಪ ಮಾಡೋದ್ರಿಂದ, ನನ್ನ ಬಗ್ಗೆ ಅಸೂಯೆ ಪಡೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ, ಖುಷಿ ಆಗ್ತದೆ ಅಂದರೆ ಒಳ್ಳೇದಾಗಲಿ. kumaraswamy ಅವ್ರನ್ನ ನಾನು ಗಮನಿಸ್ತಾ ಇದ್ದೀನಿ. ಪಾಪ ಅವ್ರಿಗೆ ಖುಷಿಗೆ ಏನು ಬೇಕಾದ್ರೂ ಮಾತಾಡಲಿ, ಅವ್ರ ಖುಷಿಯಿಂದ ಅವ್ರ ಆರೋಗ್ಯ ಸುಧಾರಣೆ ಆಗಲಿ. ನನಗೆ ಫಸ್ಟು ಅವ್ರ ಆರೋಗ್ಯ ಸುಧಾರಣೆ. ನನಗೆ ಬೈಯೋದ್ರಿಂದ, ನನ್ನ ಬಗ್ಗೆ ಆರೋಪ ಮಾಡೋದ್ರಿಂದ, ನನ್ನ ಬಗ್ಗೆ ಅಸೂಯೆ ಪಡೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ, ಖುಷಿ ಆಗ್ತದೆ ಅಂದರೆ ಒಳ್ಳೇದಾಗಲಿ. kumaraswamy ಅವ್ರನ್ನ ನಾನು ಗಮನಿಸ್ತಾ ಇದ್ದೀನಿ. ಪಾಪ ಅವ್ರಿಗೆ ಖುಷಿಗೆ ಏನು ಬೇಕಾದ್ರೂ ಮಾತಾಡಲಿ, ಅವ್ರ ಖುಷಿಯಿಂದ ಅವ್ರ ಆರೋಗ್ಯ ಸುಧಾರಣೆ ಆಗಲಿ. ನನಗೆ ಫಸ್ಟು ಅವ್ರ ಆರೋಗ್ಯ ಸುಧಾರಣೆ. ನನಗೆ ಬೈಯೋದ್ರಿಂದ, ನನ್ನ ಬಗ್ಗೆ ಆರೋಪ ಮಾಡೋದ್ರಿಂದ, ನನ್ನ ಬಗ್ಗೆ ಅಸೂಯೆ ಪಡೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ, ಖುಷಿ ಆಗ್ತದೆ ಅಂದರೆ ಒಳ್ಳೇದಾಗಲಿ.